ಮೈಸೂರಿನಲ್ಲಿ ಸಿಎಂ ನೇಮ್ ಪಾಲಿಟಿಕ್ಸ್ ತಾರಕಕ್ಕೇರಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಮೈಸೂರಿನಲ್ಲಿ ಸಿಎಂ ನೇಮ್ ಪಾಲಿಟಿಕ್ಸ್ ತಾರಕಕ್ಕೇರಿದ್ದು, ಮೈಸೂರು ರಸ್ತೆಗೆ ಸಿಎಂ ಸಿದ್ದರಾಮಯ್ಯ ಹೆಸರು ಜಟಾಪಟಿ ಹೆಚ್ಚಾಗಿದೆ. ಪ್ರಿನ್ಸಸ್ ರಸ್ತೆ ಹೆಸರು ಬದಲಾಯಿಸಲ್ಲ ಅಂತ ಕಾಂಗ್ರೆಸ್ ಶಾಸಕ ಹೇಳಿದ್ದಾರೆ. ದಾಸಪ್ಪ ವೃತ್ತದಿಂದ ಒಂಟಿಕೊಪ್ಪಲು ದೇವಸ್ಥಾನದವರೆಗೆ ಪ್ರಿನ್ಸಸ್ ರಸ್ತೆ ಇದೆ. ಒಂಟಿಕೊಪ್ಪಲ್ನಿಂದ ರಾಯಲ್ ಇನ್ ವರೆಗೂ ಸಿಎಂ ಹೆಸರಿಡಲು ಶಿಫಾರಸನ್ನ ನಾವು ಮಾಡಲಾಗಿರುವಂತದ್ದು. ಶಾಸಕ ಹರೀಶ್ ಗೌಡ ವಿರುದ್ಧ ಈಗ ಆರ್ಟಿಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಕಿಡಿಕಾರ್ತಾ ಇದ್ದಾರೆ. ರಾಣಿ ಕೃಷ್ಣಜ್ಜಮಾಣಿ ನೆನಪಿಗಾಗಿ ಆ ರಸ್ತೆಗೆ ಪ್ರಿನ್ಸಸ್ ಹೆಸರನ್ನ ಇಡಲಾಗಿದೆ. ಆಸ್ಪತ್ರೆಯನ್ನೇ ಬಿಟ್ಟು ಸಿಎಂ ಸಿದ್ದರಾಮಯ್ಯ ಹೆಸರಿಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಏನೋ ಪಾಲಿಕೆ ನಡಾವಳಿ ಪ್ರಕಾರ ಪಾಲಿಕೆ ನಿರ್ಣಯವೇ ಅಂತಿಮ ಅಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಸರ್ಕಾರಕ್ಕೆ ಪ್ರಸ್ತಾವನೆ ಕಳುಹಿಸಿ ಅನುಮತಿಯನ್ನ ಪಡೆಯಬೇಕಿದೆ. ಜೊತೆಗೆ ಆಕ್ಷೇಪಣೆ ಲೆಕ್ಕಿಸದೆ ಸರ್ಕಾರ ಪ್ರಸ್ತಾವನೆ ನೀಡಿದ್ರೆ ಕೋರ್ಟ್ ಮೊರೆ ಹೋಗಬೇಕಾಗತ್ತೆ ಅನ್ನೋ ಒಂದು ಮಾತನ್ನ ಕೂಡ ಹೇಳಿರುವಂತದ್ದು. ಜೊತೆಗೆ ಕೆಆರ್ಎಸ್ ರಸ್ತೆಗೆ ಸಿಎಂ ಸಿದ್ದರಾಮಯ್ಯ ಹೆಸರಿಟ್ರೆ ಕಾನೂನು ಮುಖಾಂತರ ನಾವು ಹೋರಾಟವನ್ನ ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ. ಶಾಸಕ ಹರೀಶ್ ಗೌಡ ಹಾಗೂ ಪಾಲಿಕೆ ವಿರುದ್ಧ ಸ್ನೇಹಮಯಿ ಕೃಷ್ಣ ಈಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಒಂದು ರೀತಿಯಾಗಿ ಕಿಡಿಕಾರಿದ್ದಾರೆ. ಮೈಸೂರಿನಲ್ಲಿ ಸಿಎಂ ನೇಮ್ ಪಾಲಿಟಿಕ್ಸ್ ತಾರಕಕ್ಕೇರಿದೆ. ಮೈಸೂರು ರಸ್ತೆಗೆ ಸಿಎಂ ಸಿದ್ದರಾಮಯ್ಯ ಹೆಸರು ಚಟಾಪಟಿ ಬಹಳಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಮೈಸೂರು ರಸ್ತೆಗೆ ಸಿಎಂ ಸಿದ್ದರಾಮಯ್ಯ ಹೆಸರು ಚಟಾಪಟಿ ಸದ್ಯ ಮುಗಿಯದ ಹಂತವನ್ನ ತಲುಪಿದೆ ಅಂತ ಹೇಳ್ಬೋದು. ಪ್ರಿನ್ಸಸ್ ರಸ್ತೆ ಹೆಸರು ಬದಲಾಯಿಸಲ್ಲ ಅಂತ ಕಾಂಗ್ರೆಸ್ ಶಾಸಕ ಹೇಳಿದ್ದು, ದಾಸಪ್ಪ ವೃತ್ತದಿಂದ ಒಂಟಿಕೊಪ್ಪಲು ದೇವಸ್ಥಾನದವರೆಗೆ ಪ್ರಿನ್ಸಸ್ ರಸ್ತೆ, ಒಂಟಿಕೊಪ್ಪಲ್ನಿಂದ ರಾಯಲ್ ಇನ್ ವರೆಗೂ ಸಿಎಂ ಹೆಸರಿಡಲು ಶಿಫಾರಸು ಮಾಡಲಾಗಿದ್ದು, ಶಾಸಕ ಹರೀಶ್ ಗೌಡ ವಿರುದ್ಧ ಈಗ ಆರ್ಟಿಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಕಿಡಿಕಾರಿದ್ದಾರೆ. ರಾಣಿ ಕೃಷ್ಣಜ್ಜಮ್ಮಾಣಿ ನೆನಪಿಗಾಗಿ ಆ ರಸ್ತೆಗೆ ಪ್ರಿನ್ಸಸ್ ಹೆಸರು ಇಡಲಾಗಿದೆ. ಆಸ್ಪತ್ರೆಯನ್ನೇ ಬಿಟ್ಟು ಸಿಎಂ ಸಿದ್ದರಾಮಯ್ಯ ಹೆಸರಿಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡಿರುವಂತದ್ದು. ಜೊತೆಗೆ ಪಾಲಿಕೆ ನಿರ್ಣಯವೇ ಅಂತಿಮ ಅಲ್ಲ, ಸರ್ಕಾರಕ್ಕೆ ಪ್ರಸ್ತಾವನೆ ಕಳುಹಿಸಿ ಅನುಮತಿ ಪಡೆಯಬೇಕಿದೆ. ಆಕ್ಷೇಪಣೆ ಲೆಕ್ಕಿಸದೆ ಸರ್ಕಾರ ಪ್ರಸ್ತಾವನೆಯನ್ನು ನೀಡಿದ್ರೆ ಕೋರ್ಟ್ ಮೊರೆ ಹೋಗ್ತೇವೆ. ಕೆಆರ್ಎಸ್ ರಸ್ತೆಗೆ ಸಿಎಂ ಸಿದ್ದರಾಮಯ್ಯ ಹೆಸರಿಟ್ರೆ ಕಾನೂನು ಹೋರಾಟವನ್ನ ಮಾಡ್ತೀವಿ ಅಂತ ಸ್ನೇಹಮಯಿ ಕೃಷ್ಣ ಅವರು ಹೇಳಿರುವಂತದ್ದು. ಏನೋ ಈಗಾಗ್ಲೇ ಆ ಏನು ಸಿಎಂ ಸಿದ್ದರಾಮಯ್ಯ ಹೆಸರನ್ನ ಇಡಬೇಕು ಅನ್ನೋ ಒಂದು ವಿಚಾರ ಇದೆ. ಇದು ಬಹಳಷ್ಟು ಆ ಚರ್ಚೆ ಆಗ್ತಾ ಇರುವಂತದ್ದು ರಾಜಕೀಯ ವಲಯದಲ್ಲಿ ಅಂತ ಹೇಳಿದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಅದೇ ರೀತಿ ಈಗ ಸಿಎಂ ಹೆಸರನ್ನ ಇಡ್ಬೇಕು ಪ್ರಿನ್ಸಸ್ ರಸ್ತೆಗೆ ಅನ್ನೋ ಒಂದು ವಿಚಾರ ಮುನ್ನೆಲೆಗೆ ಯಾವಾಗ ಬಂತು ಆಗಿನಿಂದಲೂ ಕೂಡ ಸ್ನೇಹಮಯಿ ಕೃಷ್ಣ ಅವರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಜೊತೆಗೆ ಈಗ ಶಾಸಕ ಕೆ ಹರೀಶ್ ಗೌಡ ಅವರು ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡುವಂತಹ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ಏನು ಪ್ರಿನ್ಸಸ್ ರಸ್ತೆ ದಾಸಪ್ಪ ಸರ್ಕಲ್ ನಿಂದ ಆ ಒಂಟಿಕೊಪ್ಪಲ್ ದೇವಸ್ಥಾನದವರೆಗೆ ಏನ್ ರಸ್ತೆ ಇದೆ, ಆ ರಸ್ತೆ ಪ್ರಿನ್ಸಸ್ ರಸ್ತೆ ಅಲ್ಲಿಗೆ ಹೆಸರಿಡಬೇಕು ಅಂತ ನಾವು ಶಿಫಾರಸನ್ನ ಮಾಡಿರೋದು ಅನ್ನೋ ಒಂದು ಮಾತನ್ನ ಹೇಳಿದ್ದಕ್ಕೆ ಸ್ನೇಹಮಯಿ ಕೃಷ್ಣ ಅವರು ಆಸ್ಪತ್ರೆಯನ್ನೇ ಬಿಟ್ಟು, ಯಾಕೆಂದ್ರೆ ಕೆ ಆರ್ ಹಾಸ್ಪಿಟಲ್ ಇಂದ ಆ ಒಂಟಿಕೊಪ್ಪಲ್ವರೆಗೂ ಕೂಡ ಪ್ರಿನ್ಸಸ್ ರಸ್ತೆ ಅನ್ನೋದು ಈಗ ಗೊತ್ತಿರುವಂತ ವಿಚಾರ. ಸೊ ಆದ್ರಿಂದ ಆಸ್ಪತ್ರೆಯನ್ನೇ ಬಿಟ್ಟು ಹೆಸರಿಟ್ರೆ ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋ ಒಂದು ಮಾತನ್ನ ಕೂಡ ಆ ಸ್ನೇಹಮಯಿ ಕೃಷ್ಣ ಅವರು ಪ್ರಶ್ನೆಯನ್ನ ಮಾಡಿರುವಂತದ್ದು. ಸಿಎಂ ಸಿದ್ದರಾಮಯ್ಯ ಹೆಸರನ್ನೇನಾದ್ರೂ ಇಟ್ರೆ ನಾವು ಕಾನೂನಿನ ಮುಖಾಂತರ ಹೋರಾಟವನ್ನ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಸರ್ಕಾರ ಹಾಗೂ ಪಾಲಿಕೆ ವಿರುದ್ಧ ಸ್ನೇಹಮಯಿ ಕೃಷ್ಣ ಒಂದು ರೀತಿಯಾಗಿ ಕಿಡಿಕಾರಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಆರ್ ಟಿ I ಕಾರ್ಯಕರ್ತರಾದಂತಹ ಸ್ನೇಹಮಯಿ ಕೃಷ್ಣ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್, ಈಗ ನಿನ್ನೆ ಶಾಸಕ ಹರೀಶ್ ಗೌಡ ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ, ದಾಸಪ್ಪ ಸರ್ಕಲ್ ನಿಂದ ಒಂಟಿಕೊಪ್ಪಲ್ ರಸ್ತೆ ಏನಿದೆ ಇದು ಪ್ರಿನ್ಸಸ್ ರಸ್ತೆ, ನಾವ್ ಇಲ್ಲಿಗೆ ಹೆಸರಿಡ್ಬೇಕು ಅಂತ ಶಿಫಾರಸು ಮಾಡಿದೀವಿ ಅಂತ. ಆದ್ರೆ ನೀವು ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ರಿಯಾಕ್ಷನ್ ಕೊಟ್ಟಿದ್ದೀರಾ, ಆಸ್ಪತ್ರೆಯನ್ನೇ ಬಿಟ್ಟು ಯಾವ ರೀತಿಯಾಗಿ ಹೆಸರಿಟ್ರೆ ಇದ್ರ ಎಷ್ಟು ಮಟ್ಟಿಗೆ ಸರಿ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ ನೀವು?
ಮೇಡಮ್, ಹರೀಶ್ ಗೌಡ್ರು ಒಬ್ಬ ಜವಾಬ್ದಾರಿತ ಶಾಸಕರಾಗಿದ್ಕೊಂಡು ಸೊ ಜನರು ಗೊಂದಲ ಮೂಡಿಸುವಂತ ಕೆಲಸಗಳು ಮಾಡ್ತಾ ಇದಾರೆ. ಹ್ಮ್ ಅವರು ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳು ಮಾಡೋದ್ ಬಿಟ್ಬಿಟ್ಟು ಈ ರಸ್ತೆಗೆ ಹೆಸರಿಡೋ ವಿಚಾರದಲ್ಲಿ ಬಹಳ ಗಂಭೀರವಾಗಿ ಪ್ರಯತ್ನ ಮಾಡ್ತಾ ಇದಾರೆ. ಇದು ನಿಜಕ್ಕೂ ಬಹಳ ವಿಷಾದನೀಯ ಸಂಗತಿ. ಮತ್ತೆ ಅವರೇ ಹೇಳ್ತಾರೆ ಅದು ಪ್ರಿನ್ಸೆಸ್ ರಸ್ತೆ ಅಂತ ಮೊದ್ಲು ಹೇಳಿರಲ್ಲ, ಈಗ ಒಪ್ಕೊಳ್ತಾರೆ. ಆದ್ರೆ ಬರೀ ಒಂಟಿ ಕೊಪ್ಪಳವ್ರಿಗೆ ಮಾತ್ರ ಇತ್ತು ಅಂತ ಹೇಳ್ತಾರೆ. ಆದ್ರೆ ಆ ರಸ್ತೆಗೆ ಪ್ರಿನ್ಸೆಸ್ ರಸ್ತೆ ಅಂತ ಇಟ್ಟಿದ್ರೆ ಆಸ್ಪತ್ರೆ ಕಟ್ಟಿರೋ ಕಾರಣಕ್ಕೆ, ಹಾಗಾಗಿ ಆಸ್ಪತ್ರೆಗೂ ಅದೇ ಹೆಸರು ಅನ್ವಯ ಆಗತ್ತೆ. ಮತ್ತೆ ಯಾವುದೇ ಒಂದು ರಸ್ತೆಗೆ ಅರ್ಧಕ್ಕೊಬ್ಬರ ಹೆಸರು ಅರ್ಧಕ್ಕೆ ಇನ್ನೊಬ್ಬರ ಹೆಸರು ಇಡಲ್ಲ, ಆ ರಸ್ತೆ ಪೂರ್ತಿ ಒಬ್ಬರದೇ ಹೆಸರು ಬರುತ್ತೆ. ಹ್ಮ್ ಇವ್ರ ಅರ್ಧಕ್ಕೊಬ್ಬರ ಹೆಸರು ಇನ್ನ ಅರ್ಧಕ್ಕೆ ಇನ್ನೊಬ್ಬರ ಹೆಸರು ಇಡ್ತೀವಿ ಹೇಗೆ ಅಂತೇಳಿ ಆ ಸುಮ್ಮನೆ ಈ ತರ ಗೊಂದಲ ಮೂಡಿಸ್ತಾ ಇದಾರೆ. ಆಯ್ತಾ? ಮತ್ತೆ ಇನ್ನೊಂದು ಮುಖ್ಯವಾಗಿ ವಿಷಯ ಗಮನಿಸಬೇಕಾದ ಅಂಶ ಏನಂದ್ರೆ, ಅವರೇ ಮಾಹಿತಿ ಪ್ರಿನ್ಸೆಸ್ ರಸ್ತೆ ಇಲ್ಲ ಅಂತ ತಿಳ್ಕೊಳ್ಳೋಣ, ಕೆ ಆರ್ ಎಸ್ ರಸ್ತೆ ಅಂತ ಇತ್ತು ಅಂತ ಅವರೇ ಒಪ್ಕೊಳ್ತಾರೆ.
ಸೊ ಕೆ ಆರ್ ಎಸ್ ಕೂಡ ಐತಿಹಾಸಿಕ ಹಿನ್ನೆಲೆ ಉಳ್ಳಂತ ರಸ್ತೆ ಹೆಸರು.
ಹೌದು.
ಅಂದ್ರೆ ಮಹಾರಾಜರು ಕೃಷ್ಣರಾಜ ಸಾಗರನ ಕಟ್ಟಿದಂತ ಕಾರಣಕ್ಕೋಸ್ಕರ ಅದಕ್ಕೆ ಕೆ ಆರ್ ಎಸ್ ರಸ್ತೆ ಅಂತ ಕರೀತಾರೆ. ಅದು ಕೂಡ ಐತಿಹಾಸಿಕ ಹೆಸರು ಉಳ್ಳುವಂತ ರಸ್ತೆ. ಹಾಗಾಗಿ ಆ ರಸ್ತೆನ ಯಾಕೆ ಬದಲಾಯಿಸ್ತಾರೆ ಅವರು? ಇವ್ರಿಗೇನ್ ಮೈಸೂರಲ್ಲಿ ಬೇರೆ ರಸ್ತೆ ಯಾವ್ದು ಇಲ್ಲ ಸಿದ್ದರಾಮಯ್ಯ ಹೆಸರು ಇಡೋದಕ್ಕೆ? ಇದು ನಿಜಕ್ಕೂ ಬಹಳ ಇದಾಗಿದೆ. ಅದಕ್ಕೋಸ್ಕರ ನಾನು ಇದ್ರ ಬಗ್ಗೆ ನಾವು ಆಗ್ಲೇ ಅರ್ಜಿ ಕೊಟ್ಟಿದೀವಿ, ಇದನ್ನ ಪರಿಗಣಿಸಲೇಬೇಕು. ಪರಿಗಣಿಸಲಿಲ್ಲ ಅಂದ್ರೆ ನಾವು ನ್ಯಾಯಾಲಯಕ್ಕೆ ಹೋಗೋದಂತ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಈಗಾಗಲೇ ದಾಖಲೆ ಕೂಡ ಸಂಗ್ರಹ ಮಾಡಿದ್ವಿ. ಹರೀಶ್ ಗೌಡ್ರು ಸ್ವಲ್ಪ ಜವಾಬ್ದಾರಿತ ನಡ್ಕೊಳ್ಳೋದನ್ನ ಕಲಿಬೇಕು. ಆ ಮೊದಲು ಮೈಸೂರು ನಗರದಿಂದ ಅವ್ರು ಕುಮ್ಮಕ್ಕಿದ್ಯಾ ಅಂತ ಅನುಮಾನ ಬರ್ತದೆ. ಸಣ್ಣ ಪುಟ್ಟ ಪ್ರಕ ವಿಚಾರಗಳು ಕೂಡ ಪ್ರಕ್ರಿಯೆ ತಕ್ಷಣ ಪ್ರಕ್ರಿಯೆ ಕೂಡ ಸಿದ್ದರಾಮಯ್ಯ ಅವರು ಹಲವಾರು ದಿನಗಳಿಂದ ಮೈಸೂರಲ್ಲಿ ಇಷ್ಟೊಂದು ಅಶಾಂತಿ ನಡೀತಿದ್ರು ಕೂಡ, ಅಶಾಂತಿಯ ಘಟನೆ ನಡೀತಿದ್ರು ಕೂಡ ಒಂದೇ ಒಂದು ಮಾತಾಡಿದ್ರೆ ಮೌನ ವಹಿಸಿದರೆ ಇದು ನಿಜಕ್ಕೂ ಬಹಳ ನೋವಿನ ಸಂಗತಿ ಮೇಡಮ್.
ಖಂಡಿತ ಖಂಡಿತ. ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ನಮಸ್ಕಾರ.
ಆರ್ ಟಿ I ಕಾರ್ಯಕರ್ತರಾದಂತಹ ಸ್ನೇಹಮಯಿ ಕೃಷ್ಣ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಆ, ಸ್ವತಃ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಏನು ಶಾಸಕ ಹರೀಶ್ ಗೌಡ ಅವರಿದ್ದಾರೆ, ಅವರು ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತಿದ್ದಾರೆ, ಜವಾಬ್ದಾರಿಯುತವಾಗಿ ಮಾತನಾಡಬೇಕು ಅವರು. ಮುಂಚೆ ಪ್ರಿನ್ಸಸ್ ರಸ್ತೆ ಅನ್ನೋದು ಇಲ್ಲ, ಕೆ ಆರ್ ಎಸ್ ರಸ್ತೆ ಅನ್ನೋದಿತ್ತು ಅಂತ ಅವರೇ ಒಪ್ಕೊಂಡಿದ್ದಾರೆ ಅಂದಮೇಲೆ ಕೆ ಆರ್ ಎಸ್ ರಸ್ತೆ ಅನ್ನೋದಕ್ಕೂ ಒಂದು ಇತಿಹಾಸ ಇದೆ, ಐತಿಹಾಸಿಕ ಹೆಸರು ಅದು. ಹೇಗೆ ಅವರು ಅದನ್ನ ಬದ ಬದಲು ಮಾಡ್ಲಿಕ್ಕೆ ಮುಂದಾಗ್ತಾರೆ? ಜೊತೆಗೆ ಆಸ್ಪತ್ರೆಯನ್ನ ಬಿಟ್ಟು ಇವರು ದಾಸಪ್ಪ ಸರ್ಕಲ್ ನಿಂದ ಒಂಟಿಕೊಪ್ಪಲ್ ದೇವಸ್ಥಾನದವರೆಗೂ ಅಂತ ಹೇಳ್ತಾರಲ್ಲ, ಸೊ ಅದು ಕೆ ಆರ್ ಎಸ್ ರಸ್ತೆ ಅಂತಿತ್ತು ಅಂದ ಮೇಲೆ ಕೆ ಆರ್ ಎಸ್ ಆಸ್ಪತ್ರೆ ಕಟ್ಟಿದ್ದಕ್ಕೆ ಅದಕ್ಕೆ ಪ್ರಿನ್ಸಸ್ ರಸ್ತೆ ಅಂತ ಹೆಸರಿಡಲಾಗಿರುವಂತದ್ದು. ಜೊತೆಗೆ ಕೆ ಆರ್ ಎಸ್ ಆಸ್ಪತ್ರೆ ಇರೋದಕ್ಕೆ ಕೆ ಆರ್ ಎಸ್ ರಸ್ತೆ ಅಂತ ಅದನ್ನ ಕರೆಯುವಂತದ್ದು. ಆಸ್ಪತ್ರೆಯನ್ನ ಬಿಟ್ಟು ಅವರು ಹೆಸರಿಡ್ತಾರೆ ಅಂದ್ರೆ ಒಂದು ರಸ್ತೆಗೆ ಇಬ್ಬಿಬ್ರು ಹೆಸರು ಹೇಗಿಡಕ್ಕಾಗತ್ತೆ? ಅರ್ಧ ರಸ್ತೆಗೆ ಒಬ್ರ ಹೆಸರು, ಅರ್ಧ ರಸ್ತೆಗೆ ಒಬ್ರ ಹೆಸರನ್ನ ಇಡಕ್ಕಾಗತ್ತಾ? ಜೊತೆಗೆ ಇಷ್ಟೆಲ್ಲ ಗೊಂದಲಗಳಾಗ್ತಾ ಇದ್ರು, ಇಷ್ಟೆಲ್ಲ ಮಾತುಕತೆ ನಡೀತಾ ಇದ್ರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರು ಒಂದು ಪ್ರತಿಕ್ರಿಯೆಯನ್ನು ಕೂಡ ಕೊಡ್ತಾ ಇಲ್ಲ, ಇದಕ್ಕೆ ರಿಯಾಕ್ಟ್ ಮಾಡ್ತಾ ಇಲ್ಲ ಅನ್ನೋ ಒಂದು ಮಾತನ್ನ ಕೂಡ ಈಗ ಸ್ನೇಹಮಯಿ ಕೃಷ್ಣ ಅವರು ಹೇಳ್ತಿದ್ದಾರೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಬಿಜೆಪಿ ವಕ್ತಾರರಾದಂತಹ ಮೋಹನ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಹೇಳಿ ಮೇಡಮ್.
ಈಗ ಸರ್, ಏನು ಬಹಳ ದಿನಗಳಿಂದ ಸಿಎಂ ಸಿದ್ದರಾಮಯ್ಯ ಅವರ ಹೆಸರನ್ನ ಪ್ರಿನ್ಸಸ್ ರಸ್ತೆಗೆ ಇಡ್ಬೇಕು ಅನ್ನೋದು ಬಹಳಷ್ಟು ಚರ್ಚೆ ಆಗ್ತಾ ಇರುವಂತಹ ವಿಚಾರ, ಇದು ನಿಮ್ಗೆ ಗೊತ್ತಿದೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಹರೀಶ್ ಗೌಡ ಅವರು ನಿನ್ನೆ ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ.
ಹೌದು.
ಅದರಲ್ಲೂ ಕೂಡ ಪ್ರಮುಖವಾಗಿ ದಾಸಪ್ಪ ಸರ್ಕಲ್ ನಿಂದ ಏನು ಒಂಟಿಕೊಪ್ಪಲ್ ದೇವಸ್ಥಾನ ಇದೆ, ಇದು ಪ್ರಿನ್ಸಸ್ ರಸ್ತೆ, ಇಲ್ಲಿಗೆ ಹೆಸರಿಡಬೇಕು ಅಂತ ನಾವು ಶಿಫಾರಸು ಮಾಡಿದೀವಿ ಅಂತಾರೆ. ಆದ್ರೆ ಅದನ್ನ ನಾವು ಹಿನ್ನೆಲೆ ನೋಡಕ್ ಹೋದ್ರೆ ಆಸ್ಪತ್ರೆ ಕಟ್ಟಿದ್ದಕ್ಕೆ ಆ ಹೆಸರನ್ನ ಇಟ್ಟಿದೀವಿ ಅನ್ನೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಸೊ ಈ ಹೇಳಿಕೆ ಬಗ್ಗೆ ನೀವೇನ್ ಹೇಳ್ತೀರಾ?
ನೋಡಿ, ಕಾಂಗ್ರೆಸ್ನವ್ರು ಯಾವಾಗ್ಲೂ ಹಿಂಗೇನೆ, ಅವರು ನಕಲಿ. ನಾನ್ ನಿನ್ನೆ ನನ್ನದೊಂದು ಪತ್ರಿಕಾಗೋಷ್ಠಿ ಆಗಿದೆ, ನೀವು ನಾವು ಗಮನಿಸಿದಿರೋ ಇಲ್ವೋ ಗೊತ್ತಿಲ್ಲ, ಅಲ್ಲಿ ಸ್ಪಷ್ಟವಾಗಿ ಹೇಳಿದ್ದೀನಿ, ಈ ಕಾಂಗ್ರೆಸ್ ನಕಲಿ ಗಾಂಧಿಗಳಿಂದ ಕೂಡಿದೆ.
ಹಾ ಹಾ ಹ್ಮ್
ಕಾಂಗ್ರೆಸ್ಸೇ ನಕಲಿ ಪಕ್ಷ. ಯಾಕೆ ಅಂತ ಹೇಳಿದ್ರೆ, ಮನೆಯಲ್ಲಿದ್ದಂತ ಮೌನ ಗೌರಿ ಆಗಿದ್ದ ಪಾರ್ವತಿನ ಮನೆ ಮನೆ ಮೀನಾಕ್ಷಿ ಮಾಡಿದವರು ಇವರ ಹಿಂಬಾಲಕರು, ಸಿದ್ದರಾಮಯ್ಯನವ್ರ ಹಿಂಬಾಲಕರು. ಅವ್ರೇನ್ ಸೈಟ್ ಬೇಕು ಅಂತ ಕೇಳಿದ್ರೆ ಇವ್ರು ಯಾರೋ ಆಸೆ ತೋರ್ಸಿರ್ತಾರೆ. ಸಿದ್ದರಾಮಯ್ಯ ಆ ತರದ ಮನುಷ್ಯ ಅಲ್ಲ, ನನಗ್ ಚೆನ್ನಾಗ್ ಗೊತ್ತಿದೆ. ಇವ್ರು ಯಾರೋ ಅವ್ರು ಸಿದ್ದರಾಮಯ್ಯನವ್ರ ಗಮನಕ್ಕೆ ಬರ್ತಾ ಇರದೇನೆ ಅವ್ರ ಮನೆಯವ್ರಿಗೆ ಆಸೆ ತೋರಿಸಿ ಈ ತರ ತಂದು ಸಿದ್ದರಾಮಯ್ಯನವರ ಪತ್ನಿಯಾದ ಪಾರ್ವತಮ್ಮನ್ನ ಬೀದಿಗೆ ತಗೊಂಬಂದವರು. ಈಗ ಇದೇ ರೀತಿ ಸಿದ್ದರಾಮಯ್ಯನೂ ಬೀದಿಗೆ ತರೋ ಪ್ರಯತ್ನ ಇಲ್ಲಿ ಕಾಂಗ್ರೆಸ್ನ ಮುಖಂಡರುಗಳು ಮಾಡ್ತಿದ್ದಾರೆ. ಮುಖಂಡರು ಅನ್ನೋದಕ್ಕಿಂತ ಚೇಲಾಗಳು. ಈ ದಾಸಪ್ಪ ಸರ್ಕಲ್ ಇಂದ ಅವತ್ತಿಗೆ ಟಿ ಬಿ ಬಹಳ ದೊಡ್ಡ ರೋಗ ಇತ್ತು. ಇವತ್ತು ಭಾರತದಲ್ಲಿ ಟಿ ಬಿ ರೋಗ ಇಲ್ಲ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಅವತ್ತಿಗೆ ಆ ಟಿ ಬಿ ಅಂಟು ರೋಗ ಆದ್ರಿಂದ ಊರಾಚೆ ಕಟ್ಬೇಕು ಅಂತ ಸ್ಯಾನಿಟೋರಿಯಂ ಅಂತ ಊರಾಚೆ ಕಟ್ಟಿದ್ರು. ಅವತ್ತಿಗೆ ಊರು ಆ ಬೃಂದಾವನ ಬಡಾವಣೆ ಆಗ್ಲಿ ಮೇಟಗಳ್ಳಿ ಆಗ್ಲಿ ಎಕ್ಸ್ಟೆನ್ಷನ್ ಗಳು ಇರ್ಲಿಲ್ಲ. ಮೇಟಗಳ್ಳಿ ಒಂದು ಸಣ್ಣ ಗ್ರಾಮ ಇತ್ತಷ್ಟೇ. ನಮ್ಮ ಒಂಟಿಕೊಪ್ಪಲ್ಲಿ ಏನಿತ್ತು ಅದೇ ಬಾರ್ಡರ್ ಮೈಸೂರಿಗೆ ಅವತ್ತಿನ ಕಾಲಕ್ಕೆ ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿನಲ್ಲಿ. ಸೊ ಅಲ್ಲಿಂದ ಪ್ರಿನ್ಸಸ್ ಕೃಷ್ಣ ಅವತ್ತಿನ ಮಹಾರಾಜರ ತಂಗಿಯಾದಂತ ಕೃಷ್ಣಾಜಮಣಿಗೂ ಟಿ ಬಿ ಬಂದಿದ್ರಿಂದ ಇದು ಅವತ್ತಿಗೆ ಮೈಸೂರಿನಲ್ಲಿ ವ್ಯಾಪಕವಾಗಿ ಎಲ್ಲರೂ ಮನೆ ಮನೆಯಲ್ಲಿ ಟಿ ಬಿ ಕಾಯಿಲೆ ಬಂತು. ಇದಕ್ಕೆ ಏನಾದ್ರು ಮಾಡ್ಬೇಕು ಅಂತ ಇಡೀ ಏಷ್ಯಾದಲ್ಲೇ ಮೊದಲನೇದಾಗಿ ಪ್ರಾರಂಭಗೊಂಡಂತ ಈ ಕೃಷ್ಣ ಪಿ ಕೆ ಟಿ ಬಿ ಅಂತ ನಾವೇನ್ ಹೇಳ್ತೀವಿ, ಪ್ರಿನ್ಸಸ್ ಕೃಷ್ಣಾಜಮಣಿ ಟ್ಯೂಬರ್ಕ್ಯುಲೋಸಿಸ್ ಆಸ್ಪತ್ರೆ ಅಂತ. ಇದನ್ನ ಅವತ್ತು ಮಹಾರಾಜರು ಅಲ್ಲಿ ಅವರ ತಂಗಿಯ ಹೆಸರಿನ ತಂಗಿ ಟಿ ಬಿ ಹೆಸರಿನಲ್ಲಿ ಕಾಯಿಲೆಗೆ ತುತ್ತಾಗಿ ಮರಣ, ಅಕಾಲಿಕ ಮರಣ ಆಗ್ತಾರೆ. ಅದಕ್ಕೋಸ್ಕರ ಅಲ್ಲಿ ಆಸ್ಪತ್ರೆನ ಕಟ್ಟಿಸ್ತಾರೆ. ಆಗ ದಾಸಪ್ಪ ಸರ್ಕಲ್ ಮೈಸೂರು ಎಂಡ್ ಇದ್ದಿದ್ರಿಂದ ಅಲ್ಲಿಂದ Krishna princess T B hospital ತನಕ ಪ್ರಿನ್ಸಸ್ ಕೃಷ್ಣಾಜಮಣಿ ಆಸ್ಪತ್ರೆ ಅಂತ ಅವರ ನೆನಪಿಗೋಸ್ಕರ ಇಡ್ತಾರೆ. ಅದು ಪ್ರಿನ್ಸಸ್ ಕೃಷ್ಣಾಜಮಣ್ಣಿ ಅಂತ ಇಡಲ್ಲ, ಅವಾಗ ಒಂದು ಭಾಷಣ ಮಾಡ್ತಾರೆ ಮಹಾರಾಜರು, ಪ್ರಿನ್ಸಸ್ ರಸ್ತೆ ಅಂತ ಇಡ್ತಾರೆ. ಯಾತಕ್ಕೆ ಅಂದ್ರೆ ರಾಜ್ಕುಮಾರಿ ಸತ್ತಿದ್ರಿಂದ. ಬಟ್ ರಾಜ್ಕುಮಾರಿ ಒಬ್ಬರೇ ಸತ್ತಿರಲ್ಲ, ಮೈಸೂರು ಹಲವಾರು ಜನ ಸಾಯ್ತಾರೆ ಅವಾಗ ಟಿ ಬಿ ಕಾಯಿಲೆಯಿಂದ. ಪ್ರತಿ ಮನೆಯಲ್ಲೂ ಒಬ್ರು ರಾಜ್ಕುಮಾರಿ ಇರ್ತಾರೆ, ಅವ್ರವ್ರ ಹೆಣ್ಮಕ್ಳು ಅವ್ರವ್ರ ರಾಜ್ಕುಮಾರಿ ಅನ್ಬಿಟ್ಟು ಪ್ರಿನ್ಸಸ್ ರಸ್ತೆ ಅಂತ ಇಟ್ರು. ಪ್ರಿನ್ಸಸ್ ಕೃಷ್ಣಾಜಮಣ್ಣಿ ರಸ್ತೆ ಅಂತಲೂ ಇಡ್ಲಿಲ್ಲ, ಹಾಸ್ಪಿಟಲ್ ನ ಪ್ರಿನ್ಸಸ್ ಕೃಷ್ಣಾಜಮಣ್ಣಿ ಆಸ್ಪತ್ರೆ ಅಂತ ಇಟ್ರು. ಸೊ ಬರೀ ಇವ್ರು ಹೇಳಿದಾಗ ದಾಸಪ್ಪ ಸರ್ಕಲ್ ಇಂದ ವೆಂಕಟರಮಣ ಸ್ವಾಮಿ ದೇವಸ್ಥಾನ ತನಕ ಮಾಡಿಲ್ಲ. ಹಂಗಾರೆ ದಸ್ತೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಆಚೆಗೆ ಕೃಷ್ಣಾಜ ಪಿ ಕೆ ಸ್ಯಾನಿಟರ್ ಅಂತ ಏನ್ ಹೆಸರಿತ್ತು ಇವ್ರು ಹೇಳ್ಬೇಕಲ್ಲ. ಹೆಸರು ಇಡದೆ ಇದ್ರೆ ಇಷ್ಟು ವರ್ಷ ಸುಮ್ಮನೆ ಇಡ್ಬೇಕಿತ್ತಲ್ಲ, ಆಗಲ್ಲ. ನಾನ್ ನಿನ್ನೆನೂ ಅದೇ ಹೇಳಿರೋದು, ಇತಿಹಾಸ ಗೊತ್ತಿಲ್ದೇ ಇರೋರು, ಮೈಸೂರ್ನ ಅರಿವಿಲ್ದೇ ಇರೋರು, ಮೈಸೂರ್ನ ಲೈಟ್ ನೋಡಕ್ ಬಂದವ್ರನ್ನ ರಾಜಕಾರಣಗಳು ಮಾಡಿದ್ರೆ ಹಿಂಗೆ ಆಗೋದು. ಇದಕ್ಕೆ ಪ್ರಿನ್ಸಸ್ ರಸ್ತೆ ಅನ್ನೋದು ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಸ್ಯಾನಿಟೋರಿಯಂ ತನಕದ ಉದ್ದ ಏನಿದೆ, ಅಥವಾ ಅಲ್ಲಿಂದ ಮುಂದಕ್ಕೆ ಅಲ್ಲಿ ತಹ ಸರಹದ್ದಿನ ತನಕ ಪಿ ಕೆ ಪ್ರಿನ್ಸಸ್ ರಸ್ತೆನೆ. ಅಲ್ಲಿಂದ ಆಚೆಗೆ ಕೆ ಆರ್ ಎಸ್ ರಸ್ತೆ. ಕೆ ಆರ್ ಎಸ್ ರಸ್ತೆನೂ ಅಲ್ಲ, ಅದು ಮಂಟಿ ರಸ್ತೆ ಅಂತ ಕರೀತಾ ಇದ್ದಿದ್ದು. ಮಂಟಿ ಗ್ರಾಮ ಇದೆ ಅಲ್ಲಿ, ಮಂಟಿ ರಸ್ತೆ ಅಂತ. ಈ ಕೆ ಆರ್ ಎಸ್ ಗೆ ಜಾಸ್ತಿ ಒಡನಾಟ ಓಡಾಟ ಜಾಸ್ತಿ ಆಗಿರೋದ್ರಿಂದ ಮತ್ತೆ ಕೆ ಆರ್ ಎಸ್ ನ ಡಬಲ್ ರೋಡ್ ಮಾಡಿದಾಗ ಅಲ್ಲಿ ಒಂದು ಪ್ರಿನ್ಸಸ್ ರಸ್ತೆ ಅನ್ನೋ ಒಂದು ಬೋರ್ಡ್ ಇತ್ತು, ಕಲ್ಲಿನ ಕೆತ್ತನೆ ಬೋರ್ಡ್, ಈಗ ತರ ತಗಡು ಬೋರ್ಡ್ಗಳಲ್ಲ.
ಆ ಕಲ್ಲಿನ ಕೆತ್ತನೆ ಬೋರ್ಡ್ ನ ಅಲ್ಲಿ ಅವತ್ತಿನ ಕಾಂಟ್ರಾಕ್ಟರ್ ಹೊಡೆದಾಕಿದ್ದಾರೆ. ಇವ್ರು ಈ ರೀತಿ ಎಲ್ಲ ಇರೋ ಹೆಸರುಗಳನ್ನೇ ಚೇಂಜ್ ಮಾಡ್ತಾರೆ ಅಂತಿದ್ರೆ ಸತ್ಯವಾಗ್ಲೂ ನಾವು ಅವತ್ತಿನ ದಿವಸಕ್ಕೆ ಆ ರಸ್ ಕಲ್ಲ ಇದನ್ನ ಎಲ್ಲ ಕಾಪಾಡ್ಕೊಳ್ಳೋವು. ಇಷ್ಟೊಂದು ಕಾಂಗ್ರೆಸ್ ಇಷ್ಟೊಂದು ಕೆಳಮಟ್ಟಕ್ಕೆ ಹೋಗ್ತಾ ಇರುತ್ತೆ ಯಾರು ಅಂದ್ಕೊಂಡಿರ್ಲಿಲ್ಲ. ಇವತ್ತು ಈ ಕೆಳಮಟ್ಟಕ್ಕೆ ಯಾವ ಮಟ್ಟಕ್ಕೆ ಹೋಗಿದ್ರೆ ನಾಳೆ ಕೆ ಆರ್ ಸರ್ಕಲ್ ಹೆಸರು ಚೇಂಜ್ ಮಾಡಿದ್ರೆ ಇವ್ರೇನು ಆಶ್ಚರ್ಯ ಪಡೋಂಗಿಲ್ಲ. ಹಾಗಾಗಿ ಪ್ರಿನ್ಸಸ್ ರಸ್ತೆ ಅಲ್ಲಿ ಇದೆ. ಇಷ್ಟು ದಿನ ಪ್ರಿನ್ಸಸ್ ರಸ್ತೆನೇ ಇಲ್ಲ ಅಂತಿದ್ರು. ಮೂಡ ಅಧಿಕ ಮೂಡ ವಿಷಯದಲ್ಲೂ ಅಷ್ಟೇ, ನಾವು ಹದ್ನಾಲ್ಕು ಸೈಟು ಸರಿ ಇದೆ ಅಂತ ಹೇಳ್ತಿದ್ರು. ನಕಲಿ ದಾಖಲೆ ಅಂತ ಆ ವಕ್ತಾರ ಲಕ್ಷ್ಮಣ್ ಹೇಳಿದ್ರು. ನಾವು ಸರಿಯಾದ ದಾಖಲೆ ಕೊಟ್ಮೇಲೆ ಮಾರನೇ ದಿವಸ ಹದಿನಾಲ್ಕು ಸೈಟ್ ನ ಮುಖ್ಯಮಂತ್ರಿಗಳು ವಾಪಸ್ ಕೊಟ್ರು. ಇದನ್ನು ಅಂದ್ರು ಪ್ರಿನ್ಸಸ್ ರಸ್ತೆನೇ ಇಲ್ಲ, ನಾವು ರಸ್ತೆನೇ ಇಲ್ಲ ಅಂತ ಹೇಳಿದ್ದು ಕಳೆದ ಹದಿನೈದು ದಿನದಿಂದ ಅವ್ರ ವಕ್ತಾರಗಳು ಇದೇ ಎಂ ಎಲ್ ಎ ಹರೀಶ್ ಗೌಡ್ರು ಹೇಳಿದ್ದು ನೀವು ಕೇಳಿದೀರಾ. ನಾವು ನೆನ್ನೆ ಇದು ಪ್ರಿನ್ಸಸ್ ರಸ್ತೆ ಇದೆ ಅಂತ ದಾಖಲೆ ಕೊಟ್ಕೊಳ್ ಕೊಟ್ಮೇಲೆ ಇಲ್ಲಿಂದ ಇಲ್ಲಿ ತನಕ ಇದೆ, ಒಂದ್ ಮಾರು ಉದ್ದಕ್ಕೆ ಮಾತ್ರ ಪ್ರಿನ್ಸಸ್ ರಸ್ತೆ ಅಂತ ಹೇಳ್ತಾರೆ. ಈಗ ನಾವ್ ಅಲ್ಲಿ ಅದಕ್ಕೂ ದಾಖಲೆಗಳು ಕೊಡ್ತಾ ಇದೀವಿ, ಕೊಟ್ಟಕ್ಕೆ ನಾವು ಒಪ್ಕೋತಾರೆ, ನಾಳೆ ಅದು ರದ್ದಾಗತ್ತೆ. ಮತ್ತು ಸಿದ್ದರಾಮಯ್ಯನವರೇ ನನ್ಗೆ ಯಾವ ರಸ್ತೆನೂ ಬೇಡ, ನಾವೇ ಸಿದ್ದರಾಮಯ್ಯನವ್ರನ್ನ ಹೆಸರಿಗಾಗ್ಲಿ ಸ್ಟ್ಯಾಚುಗಾಗ್ಲಿ ನಾವ್ ವಿರೋಧ ಇಲ್ಲ. ಎಲ್ಲಿ ಖಾಲಿ ಇದೆ, ಎಲ್ಲಿ ಹೊಸ ರೋಡ್ ಮಾಡ್ತಾರೆ, ಹೊಸ ಬಡಾವಣೆ ಮಾಡ್ತಾರೆ, ಅಲ್ಲಿಗೆ ಇಲ್ಲಿ ಯಾರು ಬೇಡ ಅಂತಾರೆ. ಸಿದ್ದರಾಮಯ್ಯನವರು ಒಬ್ರು ಸಾಧಕರೇ, ನಾನೇನ್ ಅದ್ರ ಬಗ್ಗೆ ಡಿಸ್ಪ್ಯೂಟ್ ಮಾಡಲ್ಲ. ಈಗ ಒಂದು ಹೆಸರನ್ನ ತೆಗೆದು ಇನ್ನೊಂದು ಹೆಸರು ಇಡೋ ಅಗತ್ಯ ಏನಿದೆ? ಈಗ ಜಯ ಜಯಚಾಮರಾಜೇಂದ್ರ ಒಡೆಯರ್ ಅವರು ಕೆ ಆರ್ ಹಾಸ್ಪಿಟ್ಲ್ ಕಟ್ಟಿದ್ರು, ಅದಕ್ಕೆ ಕೃಷ್ಣರಾಜೇಂದ್ರ ಆಸ್ಪತ್ರೆ ಅಂತ ಅವ್ರ ತಂದೆ ಹೆಸರು ಇಟ್ರೆ ಹೊತ್ತು ಅದ್ರ ಈ ಪಕ್ಕದ ರೋಡ್ಗೆ ಜಯಚಾಮರಾಜೇಂದ್ರ ರೋಡ್ ಅಂತ ಎಲ್ಲಾರು ಇಟ್ರ, ಅದನ್ನ ಧನ್ವಂತರಿ ರೋಡ್ ಅಂತ ಇಟ್ರು. ಆಸ್ಪತ್ರೆಗಳು ಇರೋ ಏರಿಯಾನ ಧನ್ವಂತರಿ ನಮ್ಮ ಕಾಯಿಲೆಗಳನ್ನ ಗುಣಪಡಿಸುವ ಅಧಿದೇವತೆ. ಧನ್ವಂತರಿ ರಸ್ತೆ ಮೈಸೂರಿನಲ್ಲಿ ಇವತ್ತಿಗೂ ಇದೆ, ಅದನ್ನ ಹೆಂಗ್ ಧನ್ವಂತರಿ ರೋಡ್ ಅಂತ ಇಟ್ರು? ಮತ್ತೆ ಜಯಚಾಮರಾಜನು ಮೈಸೂರಿನ ಆಳದಿಂದ ಮಹಾರಾಜರು, ಕೊನೆ ಮಹಾರಾಜರು. ಜಯಚಾಮರಾಜೇಂದ್ರ ಒಡೆಯರ್ ಹೆಸರು ಎಲ್ಲಾರು ಯಾವ್ದಾದ್ರು ರಸ್ತೆಗೆ ಇಟ್ಟಿದಾರ ಮೈಸೂರಿನಲ್ಲಿ ನೋಡಿದೀರ ನೀವು?
ಇಲ್ಲ.
ಅವ್ರಿಗಿಂತ ಕೆಲ್ಸಗಳು ಮಾಡಿದಾರೆ ಇವ್ರು ಯಾರಾದ್ರೂ?
ಖಂಡಿತ ಖಂಡಿತ ಸರ್, ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಮಾತನಾಡಿದಕ್ಕೆ ಇಷ್ಟೊತ್ತು.
Thank you, Thank you.
ಏನು ಬಿಜೆಪಿ ವಕ್ತಾರರಾದಂತಹ ಮೋಹನ್ ಅವರು ಕೂಡ ಬಹಳಷ್ಟು ಏನು ಪ್ರಿನ್ಸಸ್ ರಸ್ತೆ ಅಂತ ಏನ್ ಕರಿತಿದೀವಿ, ಈಗ ಏನು ಬಹಳಷ್ಟು ಚರ್ಚೆ ಆಗ್ತಾ ಇದೆ, ಅದ್ರ ಇತಿಹಾಸ ಏನು, ಪ್ರಿನ್ಸಸ್ ರಸ್ತೆಯನ್ನ ಯಾಕೆ ಇಟ್ರು, ಆ ಸಂದರ್ಭದಲ್ಲಿ ಪ್ರಿನ್ಸಸ್ ರಸ್ತೆಯನ್ನ ಇಡ್ಬೇಕು ಅನ್ನೋ ಸಿಚುವೇಶನ್ ಯಾಕೆ ಬಂತು, ಆ ಸಂದರ್ಭ ಯಾಕೆ ಸೃಷ್ಟಿ ಆಯ್ತು ಅನ್ನೋ ಒಂದು ವಿಚಾರವನ್ನ ಸಂಪೂರ್ಣವಾಗಿ ತಿಳಿಸಿರುವಂತದ್ದು. ಜೊತೆಗೆ ಈಗ ಏನು ಶಾಸಕ ಹರೀಶ್ ಗೌಡ ಅವರ ಬಗ್ಗೆ ಕೂಡ ಅಂದ್ರೆ ಇತಿಹಾಸವನ್ನ ತಿಳ್ಕೊಂಡ್ ಮಾತಾಡ್ಲಿ, ಇತಿಹಾಸ ಗೊತ್ತಿಲ್ಲದೆ ಏನ್ ಬೇಕು ಅದನ್ನ ಹೇಳೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಿರುವಂತದ್ದು. ಜೊತೆಗೆ ಸಿದ್ದರಾಮಯ್ಯ ಅವರ ಹೆಸರನ್ನ ಇಡ್ಬೇಕು ಇಡಬಾರ್ದು ಅಂತ ನಾವೆಲ್ಲೂ ವಿರೋಧಿಸ್ತಾ ಇಲ್ಲ, ಅದ್ರ ಬಗ್ಗೆ ನಾವು ಮಾತಾಡೋದಿಲ್ಲ. ಇಡ್ಲಿ ಬೇಕಾದ್ರೆ ಆದ್ರೆ ಯಾವ ರಸ್ತೆ ಖಾಲಿ ಇದೆ ಅಥವಾ ಯಾವ ಹೊಸದಾಗಿ ಎಲ್ಲಿ ರಸ್ತೆ ಆಗ್ತಾ ಇದೆ ಅಲ್ಲಿಗೆ ಅವರ ಹೆಸರನ್ನ ಇಡ್ಲಿ. ಅದನ್ನ ಬಿಟ್ಟು ಅವರು ಈಗಿರುವಂತಹ ಪ್ರಿನ್ಸಸ್ ರಸ್ತೆ ಅಂತ ಏನಿದೆ ಅದನ್ನ ಬಿಟ್ಟು ಹೊಸದಾಗಿ ಅವ್ರ ಹೆಸರನ್ನ ಇಡ್ಬೇಕು ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋ ಒಂದು ವಿಚಾರವನ್ನ ಈಗ ಬಿಜೆಪಿ ವಕ್ತಾರರಾದಂತಹ ಮೋಹನ್ ಅವರು ಹೇಳಿದ್ರು.